ಕೆ ಶಿವಕುಮಾರ್ ಅವರು ಹೋಗಿ ಹೈಕಮಾಂಡ್ ನಾಯಕರನ್ನ ಕೇಳಿದ್ದಾರೆ ಮುಖ್ಯಮಂತ್ರಿ ಮಾಡಿ ಅಂತ ಆದರೆ ಆ ಥರದ್ದು ಯಾವುದೇ ರೀತಿಯ ಚರ್ಚೆ ಇಲ್ಲ ಅನ್ನುವಂಥ ನಿಟ್ಟಿನ ನಿರಾಕರಿಸಿದ್ದಾರೆ ಅನ್ನುವಂಥ ಹೇಳಿಕೆ ಈ ಹೇಳಿಕೆ ರಾಜಕೀಯ ಸಂಚಾರ ಸೃಷ್ಟಿ ಮಾಡಿದೆ ನೀವು ಎಂಬಲ್ಲಿ ಸೇಬೇಕು ನಾನು ಕೂಡ ನಿನ್ನೆಂದ್ರೆ ಸಿದ್ದರಾಮಯ್ಯ ಅವರು ನೀಡಿದಂಥ ಹೇಳಿಕೆಯನ್ನು ನೋಡಿದ್ರು ಮಾಧ್ಯಮದಲ್ಲಿ ಈಗ ಆ ಒಂದು ಹೇಳಿಕೆಯ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ಯಾಕಂತಂದರೆ ಈಗಾಗಲೇ ಇಬ್ಬರು ನಾಯಕರು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ಕೂಡ ನಾವು ಹೈಕಮಾಂಡ್ ನಿರ್ಧಾರಕ್ಕೆ ಅಂತ ಅವರು ಹೇಳಿದ್ದಾರೆ ಅದೇ ರೀತಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಭದ್ರಾಗಿರ್ತೀವಿ ಅಂತ ಅದರ ಜೊತೆ ಎಲ್ಲ ನಮ್ಮ ಕರ್ನಾಟಕ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರಮುಖ ಮುಖಂಡರು ಹೈಕಮಾಂಡ್ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಮುಖ್ಯಮಂತ್ರಿ ವಿಚಾರದಲ್ಲಿ ನಾವು ಅದಕ್ಕೆ ಅಂತ ಹೇಳಿಕೆ ಕೊಟ್ಟಾಗ ಯೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಆ ಒಂದು ಹೇಳಿಕೆಯನ್ನು ಯಾವ ಒಂದು ಅದರ ಅವಶ್ಯಕತೆ ಇರಲಿಲ್ಲ ಅಂತ ನನಗನ್ಸುತ್ತೆ ನಾವು ಹೈಕಮಾಂಡ್ ಏನು ಡಿಸಿಷನ್ ತೊಗೊಳುತ್ತೆ ಇಬ್ಬರು ಅಂತಂದಾಗ ನಾವೆಲ್ಲರೂ ಆ ಒಂದು ಸಂದೇಶಕ್ಕಾಗಿ ಕಾಯಬೇಕಾಗ್ತದೆ ಇವನ್ ಅವರು ಕೂಡ ಹೈಕಮಾಂಡ್ ಏನು ಹೇಳುತ್ತೆ ಹಾಗೆ ಅನ್ನುವಂಥ ಹೇಳಿಕೆಯನ್ನು ಕೊಡ್ತೇವೆ ಮತ್ತು ಡಿ ಕೆ ಶಿವಕುಮಾರ್ ಅವರು ಕೂಡ ಅದನ್ನೇ ಹೇಳಬೇಕು ಒಂದು ದಿವಸನೂ ಕೂಡ ನನ್ನ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥದ್ದು ಯಾವತ್ತೂ ಬಹಿರಂಗವಾಗಿ ಅವರು ಹೇಳಿಲ್ಲ ಮತ್ತೆ ಸಿದ್ದರಾಮಯ್ಯ ಅವರು ಕೂಡ ಈ ರೀತಿ ಯಾವುದೇ ಬಹಿರಂಗ ಹೇಳಿಕೆ ನೀಡಿದ್ರು ಆದರೆ ಎತ್ತಿನ ಸಿದ್ದರಾಮಯ್ಯ ಅವರು ಕೊಟ್ಟಿರ್ತಕ್ಕಂಥದ್ದು ಬಹಿರಂಗವಾಗಿ ಅಂದ್ರೆ ಡೆಲ್ಲಿಗೆ ಹೋಗಿ ಕೇಳಿದ್ದಾರೆ ಅವ್ರಿಗೆ ಕೊಟ್ಟಿಲ್ಲ ಅವರಿಗೆ ಅವಕಾಶ ಸಿಗಲ್ಲ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಅವರು ಯಾವತ್ತು ಕೂಡ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾರೆ ಪಕ್ಷದ ಅಧ್ಯಕ್ಷ ಕೂಡ ಪಕ್ಷ ದೊಡ್ಡದು ಪಕ್ಷದ ಕೆಳಗಡೆ ನಾವು ಎಲ್ಲೂ ನಾವು ಮುಖ್ಯಮಂತ್ರಿ ಆಗ್ಬೇಕಂತಿಲ್ಲ ಹೈಕಮಾಂಡ್ ಅವರು ಆ ಜವಾಬ್ದಾರಿಯನ್ನು ಕೊಟ್ರೆ ನಾವು ಆಗ್ತೀವಿ ಅಂತ ಹೇಳಿದಾರೆ ಮುಖ್ಯಮಂತ್ರಿ ಮಾಡಿ ಮುಖ್ಯಮಂತ್ರಿ ಆಗ್ಬೇಕಂತ ಎಲ್ಲಿ ಒಂದು ಆ ನಿಟ್ಟಿನಲ್ಲಿ ಇವತ್ತು ಕೂಡ ಹೈಕಮಾಂಡ್ ಅವರು ತ್ಯಾಗ ಮಾಡ್ಬೇಕಂತಂದ್ರೆ ಕಮಾಂಡ್ ಇರ್ಬಹುದು ಗಾಂಧಿ ಫ್ಯಾಮಿಲಿ ಇರ್ಬಹುದು ಕಾಂಗ್ರೆಸ್ ಪಕ್ಷಕ್ಕಿರ್ಬಹುದು ಯಾವತ್ತು ಕೂಡ ನಿಯತ್ನಿಂದ ನಿಷ್ಠಾವಂತರಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ ಇದು ಅವ್ರ ಬಯಕೆ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿರುವಂಥ ಜನರ ಬಯಕೆ ಇದೆ ಅದಕ್ಕಾಗಿ ಕಮಾಂಡ್ ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ತಾರೆ ಅದಕ್ಕೆ ನಾವು ಭದ್ರ ಆಗಿರ್ತಿಲ್ಲ ನಾವು ಅವ್ರಿಗೆ ಒಂದು ಅವಕಾಶ ಸಿಗಲಿ ಅಂತ ಆಸೆ ಪಡ್ತೀವಿ ಪಕ್ಷ ಸಿ ಎಲ್ ಪಿ ಸಭೆ ಮಾಡಿದಂಥ ಸಂದರ್ಭದಲ್ಲಿ ಎರಡೂವರೆ ವರ್ಷಕ್ಕಾಗಿ ನಾವು ಸಿ ಎಂ ಆಯ್ಕೆ ಮಾಡಿದ್ದೀವಿ ಅವರು ಏನು ಹೇಳಿದ್ದಾರೆ ನನಗೆ ಗೊತ್ತಿಲ್ಲ ಸಿ ಎಲ್ ಪಿಯಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಸಿ ಎಲ್ ಪಿ ನಾಯಕರಾಗಿ ಆಯ್ಕೆ ಮಾಡಿದ ಮೇಲೆ ಅವರು ಸಿ ಎಂ ಆಗಿದ್ದಾರೆ ಮುಂದೆ ಏನು ಹೈಕಮಾಂಡ್ ಹೇಳುತ್ತೆ ಸಿ ಎಲ್ ಪಿ ಸಭೆ ಕರೆದಾಗ ಏನಾದರೂ ಚೇಂಜಸ್ ಆದರೆ ಅದ್ರ ಪ್ರಕಾರ ಇಬ್ಬರು ನಾಯಕರು ಒಪ್ತೀನಿ ಅಂತ ಹೇಳಿದ್ದಾರೆ ಸೊ ನಾವೆಲ್ಲ ಆಶಾ ಮನೋಭಾವನೆಯಿಂದ ಇದ್ದೀವಿ ಒಳ್ಳೆಯದಾಗುತ್ತೆ ಅಂತ ಅನ್ಸುತ್ತೆ ಸರಿ ಇವತ್ತು ಸಭಾಪತಿ ಇಲ್ಲ ಇಲ್ಲ ಆ ರೀತಿ ಏನು ಇನ್ನೂ ನಮ್ಮಲ್ಲಿ ಏನು ಚರ್ಚೆ ಬಂದಿಲ್ಲ ಯಾಕಂದ್ರೆ ಆ ರೀತಿ ಇದ್ರೆ ನಮ್ಮ ಚೀಫ್ ಆದಂತ ಸಲೀಮ್ ಅಹಮದ್ ಅವರು ನಮಗೆಲ್ಲ ಮಾಹಿತಿ ಕೊಡಬೇಕಾಗತ್ತೆ ನಮ್ಗೆ ಇನ್ನೂ ಏನು ಫೋನು ಬಂದಿಲ್ಲ ಅವ್ರ ಆಫೀಸ್ನಿಂದನೂ ಏನು ಮಾಹಿತಿ ಬಂದಿಲ್ಲ ಮತ್ತು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಬೇಕಾಗತ್ತೆ ಸಭಾಪತಿ ಅವ್ರ ಬಗ್ಗೆ ಏನಾದರೂ ಚೇಂಜಸ್ ಇದ್ರೆ ಅವ್ರು ಮಾಹಿತಿ ಕೊಡಬೇಕು ಅಲ್ಲಿಂದ ವಿಷಯ ಭರಟ್ಟಿ ಸಾಹೇಬ್ರ ಬಗ್ಗೆ ನಾವು ಅವಿಶ್ವಾಸ ನಿರ್ಣಯ ತೆಗೆದುಕೊಳ್ಬೇಕಂತಂದ್ರೆ ಅವ್ರು ಭಾಳ ಸೀನಿಯರ್ ಅವರು ಮೂವತ್ತೈದು ಮೂವತ್ತಾರು ವರ್ಷ ಸೇವೆ ಮಾಡಿದ್ದಾರೆ ಮತ್ತು ಒಳಗ ಸದನದ ಒಳಗಡೆ ಬಿ ಜೆ ಪಿ ಕಾಂಗ್ರೆಸ್ ಅಂತ ಬರೆದೂ ಇಲ್ಲ ಅವರೆಲ್ಲರಿಗೂ ಸಭಾಪತಿ ನಮ್ಮ ನಮ್ಮದು ನಾಲ್ಕು ವರ್ಷದ ನಮ್ಮ ಎಕ್ಸ್ಪೀರಿಯೆನ್ಸ್ನೊಳಗೆ ಹೊರಟ್ಟಿ ಸಾಹೇಬರು ಎಲ್ಲಾರನೂ ಸಮವಾಗಿ ನೋಡಿದ ಎಲ್ಲರಿಗೂ ಸಮ ಅವಕಾಶ ಕೊಟ್ಟಿದ್ದಾರೆ ಸೊ ಆ ಸಂದರ್ಭ ಉದ್ಭವಿಸುವುದಿಲ್ಲ ಅಂತ ನನ್ನ ಬಯಕೆ ಇದೆ ಮತ್ತೆ ನನಗೆ ಆ ರೀತಿಯೂ ಕಾಣಿಸ್ತಾ ಇಲ್ಲ ನಿಮ್ಮದೇ ಎಮ್ ಎಲ್ ಸಿ ಅಂತ ನಾಗರಾಜ್ ಯಾದವ್ ಅವರು ಹೇಳ್ತಾರೆ ಅಕ್ರಮ ಸಭಾಪತಿ ಸಭಾಪತಿಯವರು ನೇರ ನೇಮಕಾತಿಯಲ್ಲಿ ಮಾಡು ಆಗಿರ್ಲಿಲ್ಲ ಅಕ್ರಮ ಮಾಡಿದರೆ ಆ ಹಣ ತೆಗೆದುಕೊಂಡಿದ್ದಾರೆ ಮಾಡಬಹುದು ಅವರು ಸಾಕಷ್ಟು ಅವರು ಎಲ್ಲ ಏನೋ ತಿಳ್ಕೊಂಡು ಮಾತಾಡಿರಬಹುದು ಅವ್ರ ವೈಯಕ್ತಿಕ ಹೇಳಿಕೆ ಬಟ್ ನನಗೆ ಆ ರೀತಿ ಇವತ್ತಿನ ಸಿ ಎಲ್ ಪಿ ಮೀಟಿಂಗ್ ಅಲ್ಲಿ ಹೊರಟ್ಟಿಯವರ ಬದಲಾವಣೆ ಬಗ್ಗೆ ಧ್ವನಿ ಹೇಳುತ್ತೆ ಅಂತ ನನಗೆ ಅನಿಸಿಲ್ಲ